ಪ್ರತಿಯೊಂದು ಪ್ರಾಣಿಗೂ ಒಂದೊಳ್ಳೆ ಜೀವನ ಬೇಕು. ಇದು ಅದರ ಸ್ವಭಾವ. ಇದನ್ನು ಯೋಚನೆ ಮಾಡೋದು ಸರಿನೇ. ಆದ್ರೆ ಒಂದೊಳ್ಳೆ ಜೀವನಕ್ಕೆ ಮುಖ್ಯವಾದ ಅಂಶ ಯಾವುದು? ವಾಸ ಮಾಡುವಂತಹ ಸ್ಥಳ, ನೀವು ನಿಮ್ಮ ಜೀವನವನ್ನ ಕಳೆಯುವಂತಹ ಸ್ಥಳ. ಈಗ ಒಬ್ಬ ಮನುಷ್ಯ ಯೋಚನೆ ಮಾಡ್ತಾನೆ, ಒಂದೊಳ್ಳೆ ಸ್ಥಳ ಸಿಗಬೇಕು. ಹೇಗೆ ಅಂದ್ರೆ ಅಲ್ಲಿ ನೀರು ಬಹಳ ಸುಲಭವಾಗಿ ಸಿಗಬೇಕು, ಹಾಗೆ ಒಳ್ಳೆ ಗಾಳಿ ಇರಬೇಕು, ಹಾಗೆ ಅಲ್ಲಿ ಒಳ್ಳೆ ಧಾನ್ಯ ಬೆಳಿಬೇಕು. ಇವೆಲ್ಲ ಜೀವನ ಮಾಡೋದಕ್ಕೇನೋ ಸಾಕು. ಆದ್ರೆ ಒಳ್ಳೆ ಜೀವನ ಮಾಡೋದಕ್ಕೆ ಇನ್ನೊಂದು ವಿಷಯನ ನೀವು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ಸಂತರು, ಜ್ಞಾನಿಗಳು, ಪಂಡಿತರು, ಇಂಥ ಮಹಾಪುರುಷರು ಇವರೆಲ್ಲ ವಾಸಿಸೋ ಸ್ಥಳ ಅದು ಬಹಳ ವಿಶೇಷವಾಗಿರುತ್ತೆ. ಇಲ್ಲಿ ಒಂದು ವಿಶೇಷವಾದ ಸಕಾರಾತ್ಮಕ ಶಕ್ತಿ ಇರುತ್ತೆ. ಇದು ಎಂಥ ಸ್ಥಾನ ಅಂದ್ರೆ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ. ನಾವೆಲ್ಲರೂ ಜೀವನ ಮಾಡ್ತೀವಿ, ಆದ್ರೆ ಜೀವನದ ಉದ್ದೇಶ ಕೇವಲ ಜೀವನ ಕಳೆಯೋದಷ್ಟೇ ಅಲ್ಲ. ಜೀವನದ ಉದ್ದೇಶ ಅಂದ್ರೆ ಮುಕ್ತಿ ಪಡೆಯೋದು. ಹಾಗೆ ಇವರೆಲ್ಲ ಸಂತರು, ಜ್ಞಾನಿಗಳು, ಪಂಡಿತರು, ಈ ಎಲ್ಲ ಮಹಾಪುರುಷರು ನಿಮ್ಮನ್ನ ಮುಕ್ತಿವರೆಗೂ ತಲುಪಿಸ್ತಾರೆ. ಯಾಕೆ ಅಂದ್ರೆ ಇವರೆಂಥ ಮಹಾಪುರುಷರು ಅಂದ್ರೆ ಇವರೆಲ್ಲ ತಮ್ಮೊಳಗಿರೋ ವಿಕಾರವನ್ನ, ಅಹಂಕಾರವನ್ನ, ಕೋಪ, ದ್ವೇಷ, ಎಲ್ಲ ದುರ್ಗುಣಗಳನ್ನ ತ್ಯಾಗ ಮಾಡಿರ್ತಾರೆ. ಇವುಗಳ ಮೇಲೆ ಜಯ ಸಾಧಿಸಿರ್ತಾರೆ. ಕೇವಲ ಇಂಥ ವ್ಯಕ್ತಿ ನಿಮ್ಮನ್ನ ಮುಕ್ತಿಯ ಮಾರ್ಗಕ್ಕೆ ಕರ್ಕೊಂಡು ಹೋಗೋಕ್ಕಾಗೋದು. ಇವರನ್ನ ಗುರುತಿಸ್ಬೇಕಾಗಿರೋದು ತುಂಬಾ ಅವಶ್ಯಕ. ಇವರ ಮಾತನ್ನ ಅರ್ಥ ಮಾಡ್ಕೋಬೇಕು, ಹಾಗೆ ಇವರ ಮಾರ್ಗದಲ್ಲಿ ಹೋಗ್ಬೇಕು. ನೀವಿದನ್ನ ಮಾಡಿದ್ರೆ ಆಗ ಈ ಮನಸ್ಸು ಸಂತೋಷದಿಂದ ಹೇಳುತ್ತೆ, ರಾಧೇ ರಾಧೇ.